ತಾಳಿಕೋಟೆ ಪಟ್ಟಣದಲ್ಲಿ ಆಗಸ್ಟ್ ಹದಿನೈದರಂದು ಆಚರಿಸಲಿರುವ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲು ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಪಟ್ಟಣದ ಗಣ್ಯರ ಪೂರ್ವಭಾವಿ ಸಭೆ ಗುರುವಾರ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಹಮ್ಮಿಕೊಳ್ಳಲಾಯಿತು. ಸಭೆಯ ಅಧ್ಯಕ್ಷತೆ ತಾಳಿಕೋಟಿ ತಹಶೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ ವಹಿಸಿದ್ದರು. ಈ ಸಂದರ್ಭದಲ್ಲಿ ಎಸ್ಬಿ ಕಟ್ಟಿಮನಿ, ಪ್ರಭುಗೌಡ ಮದ್ರಕಲ್ಲ, ವಿಜಯ್ ಸಿಂಗ್ ಹಜೇರಿ, ಪ್ರಕಾಶ್ ಹಜೇರಿ, ಪರಶುರಾಮ್ ತಂಗಡಗಿ, ಜೈಬಿ ಮುತ್ತಗಿ ಮುಂತಾದ ಗಣ್ಯರು ತಮ್ಮ ಸಲಹೆ ಸೂಚನೆಗಳನ್ನು ನೀಡಿ ಕಾರ್ಯಕ್ರಮದ ಯಶಸ್ಸಿಗೆ ಸಂಪೂರ್ಣವಾಗಿ ಸಹಕರಿಸುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ವಿವಿಧ ಕೆಲಸಗಳ ಜವಾಬ್ದಾರಿಗಳನ್ನು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಒಪ್ಪಿಸಲಾಯಿತು. ಸಭೆಯಲ್ಲಿ ಶಿಕ್ಷಣ ಇಲಾಖೆಯ ಸುರೇಶ್ ಹಿರೇಮಠ, ಪಿಎಸ್ಐ ಆರ್ಎಸ್ ಭಂಗಿ, ಪುರಸಭೆ ಕಂದಾಯ ಅಧಿಕಾರಿ ಎಸ್ಸಿ ಅಮರಣ್ಣವರ, ಶಿರಸ್ತೆದಾರ್ ಜೆಆರ್ ಜೈನಾಪುರ, ರಾಜು ಬಿಜಾಪುರ ಮುಂತಾದ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಸಮಾಜದ ಗಣ್ಯರು ಉಪಸ್ಥಿತರಿದ್ದರು. ವರದಿ ಸಂಗನಗೌಡ ಗಬಸಾವಳಗಿ, ಜಿಲ್ಲಾ ವರದಿಗಾರರು, ವಿವಾ ನ್ಯೂಸ್, ವಿಜಯಪುರ ಜಿಲ್ಲೆ, ತಾಳಿಕೋಟಿ.
ರೈತರಿಗೆ ಯಾವ ಜಾಸ್ತಿ ಫಲವನ್ನು ಕೊಟ್ಟಾರ?
ಇದೊಂದು ಡಿಫ್ರೆಂಟ್ ಐತೈತ್ರಿ, ಹೊಸದೈತಿ. ಇನ್ನ ತನ ಅಂತೂ ಮಾಡಿಲ್ಲ ರೈತರಿಗೆ.
ಅಗ್ರಿಕಲ್ಚರ್ ಆಫೀಸರ್ ಕೇಳಿದ್ವಿ ಸರ್, ಅದು ರೈತರಿಗೆ.
ಅಂದ್ರೆ ನಾವು ಇದು ಫಾರ್ಮರ್ಸ್ ಡೇ ಇದ್ದಾಗ ಮಾಡ್ತೀವಿ ಮೇಡಮ್.
ಏನೈತಿ?
ಫಾರ್ಮರ್ಸ್ ಡೇ ಇದ್ದಾಗ ಅದು ಮಾಡ್ತೀವಿ ಮೇಡಮ್. ಈಗ ಮತ್ತೆ ಬೇರೆ ಬೇರೆ ಕಾರ್ಯಕ್ರಮಗಳು ಅದು ಮಾಡ್ತೀವಿ ಮೇಡಮ್.
ಹಾಂ.
ಈ ವಿಶೇಷ ಇದು.
ಅಲ್ಲ, ಅದು ಒಂದ್ಸಲ ಮಾಡಿಲ್ಲ, ಈಗ ಇನ್ನೊಂದ್ಸಲ ಮಾಡೋಣ ಅವರಿಗೆ.
ಮಾಡೋದು.
ಲಿಸ್ಟ್ ಕೊಡ್ರಿ, ಚೆನ್ನಾಗಿ ಇದು ಯಾರಾದ್ರೂ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡತ್ತಾರ ಇಲ್ಲಿ?
ಪ್ರಗತಿಪರ ರೈತರಿಗೆ ಕರೆದು ಮಾಡತ್ತಾರ.
ಸಾವಯವ ಹೆಂಗೆ ಮಾಡೋದು ಅಂತವ್ರಿಗೆ ಇದು ಮಾಡ್ಬೇಕು.
ಸಾವಯವ.
ನೋಡಿ, ಒಳ್ಳೆಯ ಆಚೆ ಮಾಡಿ ಇದು ಬರಬಾರ್ದು, ಭೇದ ಭಾವ ಬರಬಾರ್ದು. ಅವೇ ಅವ್ರಿಗಿಂತ ಬಾರಿ ಪ್ರಶಸ್ತಿ ಕೊಡೋದು ಹೆಂಗನ
ಭಾಳ ಜನ ಇರ್ತಾರೆ, ಅವ್ರಿಗೆ ಮಾಡೋದು ನಮಗೆ ಯಾಕೆ ಮಾಡಿಲ್ಲ ಅಂತ
ಇವು ಕಿರಿಕಿರಿ.
ಅವರು ಕೃಷಿ ಇಲಾಖೆ ಒಳಗೆ ಮಾಡ್ತಾರೆ ಬಿಡಿ ಅಂತ. ಯಾಕೆ ಬಹಳ ಜನ ರೈತರು ಅದಾರ. ಅವ್ರು ಇಲಾಖೆ ಒಳಗೆ ಅವ್ರು ಮಾಡ್ತಾರೆ. ನ್ಯಾಷನಲ್ ಅಂತ. ಹಾ, ವಿತ್ ಬ್ಯಾಂಡ್.